ಮಂಜಿನ ನಗರಿ ಎಂದು ಕರೆಯಲ್ಪಡುವ ಮಡಿಕೇರಿಯಲ್ಲಿ ಅನೇಕ ಪ್ರಸಿದ್ಧ ಪ್ರವಾಸಿ ತಾಣಗಳಿವೆ. ಅವುಗಳಲ್ಲಿ ರಾಜಾಸೀಟ್ ಕೂಡ ಒಂದು. ರಾಜಾಸೀಟ್ ಈಗ ಗ್ರೇಟರ್ ರಾಜಾಸೀಟ್ ಆಗಿ ಅಭಿವೃದ್ಧಿ ಹೊಂದಿದ್ದು, ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದೆ. ಪ್ರವಾಸಿ ತಾಣ ಎಷ್ಟು ಸುಂದರವಾಗಿರುತ್ತೋ ಅದರ ಪ್ರವೇಶ ದ್ವಾರವೂ ಅಷ್ಟೇ ಆಕರ್ಷಕವಾಗಿರಬೇಕು. ಆದರೆ ರಾಜಾಸೀಟ್ಗೆ ಬಹಳ ದೂರದಿಂದ ಆಸೆಯಿಂದ ಬರುವ ಪ್ರವಾಸಿಗರನ್ನು ಎಂಟ್ರಿಯಲ್ಲಿ welcome ಮಾಡ್ತಿರೋದು ಕಸದ ರಾಶಿ. ಸಾಮಾನ್ಯವಾಗಿ ಟೂರಿಸ್ಟ್ ತಮ್ಮ ವಾಹನದಿಂದ ಇಳಿದು ಸುತ್ತಮುತ್ತ ನೋಡ್ತಾರೆ. ಆಗ ಅವರಿಗೆ ಕಾಣಿಸೋದು ತ್ಯಾಜ್ಯ ವಸ್ತುಗಳು. ಪ್ರಸಿದ್ಧ ಪ್ರವಾಸಿ ತಾಣವೇ ಇಂತಹ ಅವ್ಯವಸ್ಥೆಗೆ ಸಾಕ್ಷಿಯಾದ್ರೆ ನಗರ ಸ್ವಚ್ಛತೆಯಿಂದ ಕೂಡಿರಲು ಸಾಧ್ಯವಾ ಎಂಬ ಪ್ರಶ್ನೆ ಮೂಡದೇ ಇರದು. ರಾಜಾಸೀಟ್ ಪ್ರವೇಶ ದ್ವಾರದ ಬದಿಯಲ್ಲೇ ತಿಂದು ಬಿಸಾಕಿರುವ ತಿಂಡಿ ಪ್ಯಾಕೆಟ್ಗಳು, ನೀರಿನ ಬಾಟಲಿ ಸೇರಿದಂತೆ ತ್ಯಾಜ್ಯ ವಸ್ತುಗಳು ಬಿದ್ದಿವೆ. ಕೆಲ ಪ್ರವಾಸಿಗರೇ ಅಲ್ಲಲ್ಲಿ ಕಸ ಹಾಕ್ತಿರೋದು ಕಂಡು ಬರ್ತಿದೆ. ಕಸದ ಬುಟ್ಟಿಗಳಿದ್ದರೂ ಎಲ್ಲೆಂದರಲ್ಲಿ ಕಸ ಬಿಸಾಕಿ ಹೋಗ್ತಾರೆ. ನಿಂತ ಜಾಗದಲ್ಲೇ ಕಸ ಹಾಕಿ ಹೊರಟು ಬಿಡ್ತಾರೆ. ಆದರೆ ಅದನ್ನ ಸಮರ್ಪಕವಾಗಿ ವಿಲೇವಾರಿ ಮಾಡುವ ಕೆಲಸವನ್ನು ನಗರಸಭೆ ಮಾಡಬೇಕಿದೆ. ಹೆಚ್ಚಾಗಿ ಪ್ರವಾಸಿಗರು ಭೇಟಿ ನೀಡುವ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕಿರುವುದು ನಗರಸಭೆಯ ಜವಾಬ್ದಾರಿ. ಪ್ರವೇಶ ಶುಲ್ಕ ಮತ್ತು ವಾಹನಗಳ ಪಾರ್ಕಿಂಗ್ ಚಾರ್ಜ್ ಅನ್ನು ತಪ್ಪದೇ ಸಂಗ್ರಹಿಸುವ ನಗರಸಭೆ ಶುಚಿತ್ವದ ಕಡೆಗೂ ಗಮನ ಹರಿಸಬೇಕಿದೆ. ಕೊಡಗಿಗೆ ಬರುವ ಟೂರಿಸ್ಟ್ ರಾಜಾಸೀಟಿಗೆ ಭೇಟಿ ಕೊಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳಲ್ಲ. ಇಲ್ಲಿಗೆ ಬಂದ್ರೇನೆ ಅವರ ಪ್ರವಾಸ ಪೂರ್ಣಗೊಳ್ಳೋದು ಅನ್ನುವಷ್ಟು ರಾಜಾಸೀಟ್ ಪ್ರವಾಸಿಗರ ಮೇಲೆ ಪ್ರಭಾವ ಬೀರಿದೆ. ಹೀಗಿದ್ದಾಗ ಟೂರಿಸ್ಟ್ ಹಾಟ್ಸ್ಪಾಟ್ ಎನಿಸಿಕೊಂಡಿರುವ ರಾಜಾಸೀಟ್ನಲ್ಲಿ ಸ್ವಚ್ಛತೆ ಕಾಯ್ದುಕೊಳ್ಳುವ ಮೂಲಕ ತಾಣದ ಸೌಂದರ್ಯ ಕಾಪಾಡಬೇಕಿದೆ.